ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಮೆಹಂದಿ ಮದರಂಗಿಯ ಬಗೆಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಮೆಹಂದಿ ಗೋರಂಟಿ ಎಂದು ಕರೀತಕ್ಕಂಥ ಈ ಹೂವಿಗೆ ಸಾಕಷ್ಟು ಔಷಧಿ ಗುಣಗಳು ಇವೆ. ಹಾಗಾಗಿ ಮತ್ತು ಈ ಇಡೀ ಗಿಡಗಳ ಬಗ್ಗೆ ಒಂದಷ್ಟು ನನಗೆ ತೋಚಿದ ಹಾಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋ ಪ್ರಯತ್ನ. ಇದನ್ನು ಸೌಂದರ್ಯವರ್ಧಕವಾಗಿ ಹಾಗೂ ಬಣ್ಣಕ್ಕಾಗಿ ಬಳಸ್ತಾರೆ, ಬೆಳೆಸ್ತಾರೆ ಕೂಡ. ಲಿತ್ರಿಸಿ ಕುಟುಂಬಕ್ಕೆ ಸೇರಿದ ಇದರ ವೈಜ್ಞಾನಿಕ ಹೆಸರು ಲಸೋನಿಯಾ ನರ್ಮಿಸ್ ಎಂಬುದಾಗಿ. ಇದಕ್ಕೆ ಮದರಂಗಿ, ಮೆಹಂದಿ, ನಖರಂಜಿನಿ, ರಾಗಾಂಗಿ, ರಕ್ತಗರ್ಭ, ಮದಯಂತಿಕಾ, ಮೇದನಿ ಎಂಬ ಪರ್ಯಾಯ ಹೆಸರುಗಳ ಜೊತೆ ಜೊತೆಗೆ ಆಂಗ್ಲ ಭಾಷೆಯಲ್ಲಿ ಎನ್ನ ಎಂದು ಕೂಡ ಇದನ್ನು ಕರೀತಾರೆ. ಹಿಂದಿಯಲ್ಲಿ ಮೆಹಂದಿ ಎಂದು ಕೂಡ ಕರೀತಾರೆ. ಇದನ್ನು ಮೊದಲು ಉತ್ತರ ಭಾರತದಲ್ಲಿ ಆ ಮದುವೆಯ ಹಿಂದಿನ ದಿನವನ್ನು ಮೆಹಂದಿ ದಿನವೆಂದು ಕರೆಯಲಾಗ್ತಿತ್ತು. ಆದರೆ ಈಗ ಅಂತೂ ಇಡೀ ಭಾರತದಲ್ಲಿ ಇದು ಉತ್ತರ ದಕ್ಷಿಣ ಎನ್ನುವ ಭೇದವಿಲ್ಲದೆ ಎಲ್ಲ ಮದುವೆ ಸಂದರ್ಭಗಳಲ್ಲೂ ಕೂಡ ಇದನ್ನು ನಾವು ಕಾಣ್ಬೋದು. ಇದರ ಒಂದು ಚಿತ್ತಾರವನ್ನು ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇದರ ಆಸಕ್ತಿ ತುಂಬ ಜನರಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಇದನ್ನು ಬಳಸ್ತಾರೆ. ಇದನ್ನು ಕೂದಲ ಬಣ್ಣದ ಆರೈಕೆಗೂ ಬಳಸ್ಕೊಳ್ಳೋದು ನಮಗೆ ನಿಮಗೆಲ್ಲ ಗೊತ್ತೇ ಇರುವಂಥದ್ದೇ. ಎರಡರ ಮಿಶ್ರಣವನ್ನು ಬಿಳಿ ಕೂದಲಿಗೆ ಮದರಂಗಿಯ ಬಣ್ಣ ಬಂದು ಇರುವಂಥದ್ದನ್ನು ಒಂದು ಮಧ್ಯಮ ವಯಸ್ಸನ್ನು ಸೂಚಿಸುವಂತಹ ಒಂದು ಸಾಮಾನ್ಯವಾಗಿ ಎಲ್ಲರೂ ಗ್ರಹಿಕೆಗೆ ಬರುವಂಥದ್ದು ಮದರಂಗಿ ಹಚ್ಚಿದ್ದಾರೆ ಅಂದರೆ ಇವರಿಗೆ ಒಂದು 45-50ರ ಆಸುಪಾಸು ಎಂಬುದನ್ನು ನಾವು ಎಲ್ಲರೂ ಅರ್ಥೈಸ್ಕೊಳ್ಳುವಂಥ ಕಾಲ ಬಂದಾಗಿದೆ. ನೋಡಿರಿ, ಇದ್ರದ್ದು ಮೊಗ್ಗು ನಾನು ಅಂಗಳದಲ್ಲೇ ಇರ್ತಕ್ಕಂಥ ಮದರಂಗಿ ಗಿಡ. ಈ ಹೂವನ್ನು ಅನಿದ್ರೆಯಿಂದ ಬಳಲ್ತಿರುವವರಿಗೆ ಈ ಹೂವನ್ನು ದಿಂಬು ಮಲಗುವ ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ಒಳ್ಳೆಯ ನಿದ್ರೆ ಬರುತ್ತೆ ಅಂಥೇಳಿ ನಮ್ಮ ಸಂಶೋಧನೆಯಿಂದ ತಿಳಿದು ಬಂದಿದೆ. ಮತ್ತು ಈ ಹೂವು ನೋಡಿ, ಹೂವು ಕಾಯಾಗಿ ಬೀಜ ಆಗುತ್ತೆ. ಈ ಬೀಜದಿಂದಲೂ ಕೂಡ ಗಿಡವನ್ನು ನಾವು ಮಾಡ್ಕೊಬೋದು. ಸಾಕಷ್ಟು ಗಿಡಗಳನ್ನು ನಾನು ಮಾಡಿಕೊಂಡಿದ್ದೇನೆ. ಸುಮ್ಮನೆ ಕುತೂಹಲಕ್ಕೆ ಬೀಜಗಳನ್ನೆಲ್ಲ ತಗೊಂಡು ಹೋಗಿ ನಾನು ಆ ಪಾಟ್ಗಳಲ್ಲೆಲ್ಲ ಹಾಕ್ತಾಯಿದ್ದೆ. ಅಲ್ಲಲ್ಲೇ ಪುಟ್ಟ ಪುಟ್ಟ ಗಿಡಗಳು ಬರ್ತಾಯಿದ್ವು. ಅಂದರೆ ಕಡ್ಡಿ ನೆಟ್ಟರೂ ಬೇಗ ಬರುತ್ತೆ. ಮತ್ತು ಇದರ ಬೀಜದಿಂದಲೂ ಕೂಡ ನಾವು ಸಸಿಯನ್ನು ಪಡೆಯಬಹುದು.
ನೋಡಿ, ಇದು ತುಂಬ ಮಾಗಿದ ನಂತರ ಈ ರೀತಿ ಒಣಗಿರುತ್ತೆ. ಇದು ಒಣಗಿ ಬಿದ್ದು ಸಿಡಿದು ಕೆಳಗಡೆ ಕೂಡ ಗಿಡ ಆಗಿರೋ ಸಾಧ್ಯತೆಗಳಿವೆ. ನಾನು ಇದನ್ನು ಕಿತ್ತು ಒಂದಷ್ಟು ಪಾಟ್ಗಳಿಗೆ ಹಾಕಿದಾಗ ಕುತೂಹಲಕ್ಕೆ ಹಾಕಿದ್ದು, ನಾನೇನು ಇದ್ರ ಬಗ್ಗೆ ತಿಳಿದುಕೊಂಡು ನಾನೇನು ನೋಡಿರಲಿಲ್ಲ. ಆಮೇಲೆ ನಂತರದ ದಿನಗಳಲ್ಲಿ ಅಲ್ಲೊಂದು ಪುಟ್ಟ ಪುಟ್ಟ ಎಲೆಗಳನ್ನು ಹೊತ್ತಂತಹ ನೋಡಿ, ಓಹ್ ಇದು ಮದರಂಗಿನಿ ಅಂಥೇಳಿ ನಾನು ಗುರುತಿಸಿರೋದನ್ನು ನಾನೇ ಕಂಡುಕೊಂಡಿದ್ದೇನೆ. ಆಮೇಲೆ ಇದರ ಬಗ್ಗೆ ಒಂದಷ್ಟು ಮಾಹಿತಿ ಸಂಗ್ರಹ ಮಾಡುವಾಗ ತಿಳಿದು ಇದರ ಬೀಜದಿಂದಲೂ ಕೂಡ ನಾವು ಸಸಿಗಳನ್ನು ಪಡಿಬಹುದು ಎಂಬುದಾಗಿ. ನೋಡಿ, ಅಂಗಳದಲ್ಲಿ ಇರ್ತಕ್ಕಂಥ ಮದರಂಗಿ ಗಿಡಕ್ಕೆ ನಾನು ಒಂದಷ್ಟು ಚಪ್ಪರದ ಬಳ್ಳಿ ನೋಡಿ, ಅಲ್ಲಲ್ಲಿ ಒಣಗಿದ ಬಳ್ಳಿಗಳು ಕಾಣ್ತಾ ಇದೆ ನೋಡಿ. ಆ ಬಳ್ಳಿ ಹಬ್ಬಿ ಒಂದಷ್ಟು ಚಪ್ಪರದ ದವರೆಕಾಯಿ ಕೂಡ ನನಗೆ ಸಿಕ್ತು. ಸೀಸನಲ್ ಇದ್ದಾಗ ಹಾಗೆ ಅದರ ಬೀಜಗಳು ಸಿಡಿದು ನಾನು ಹಾಕಿರಲ್ಲ ಯಾವಾಗಲೂ. ಒಮ್ಮೆ ಆಕಸ್ಮಿಕವಾಗಿ ನೆಟ್ಟಂತಹ ಒಂದು ಗಿಡ ತಂತಾನೇ ವರ್ಷ ವರ್ಷಕ್ಕೆ ಸಕಾಲಕ್ಕೆ, ಅಂದರೆ ಮಳೆ ಬಿದ್ದಾಗ ಅದರ ಬೀಜ ಹಾರಿ ನೂರಾರು ಬೀಜಗಳು ಬರುತ್ತೆ. ಅದು ಆ ಕಡೆ ಪಸರೋಗಿರುತ್ತೆ, ಆದರೆ ಹಬ್ಬಿರುತ್ತೆ. ಎಲ್ಲವೂ ನಮಗೆ ಸಿಗಬೇಕು ಅನ್ನೋ ಉದ್ದೇಶ ಖಂಡಿತ ಆಗಿರೋಲ್ಲ. ಹಾಗಾಗಿ ಕೆಳಗಡೆ ಬಿದ್ದು ಅದೇ ಆಶ್ರಯವನ್ನು ಪಡ್ಕೊಂಡು ಬೆಳೆದು ಸಾಕಷ್ಟು ಪ್ರತಿ ವರ್ಷ ಕೂಡ ನನಗೆ ಚಪ್ಪರದ ಹೊರೆಯಿಂದ ಕೂಡ ನನಗೆ ಈ ಗಿಡವನ್ನು ಆಶ್ರಯವಾಗಿ ಬೆಳೆದು ತಂತಾನೇ ನನಗೆ ಹಿತ್ತಲ ಚಪ್ಪರದವರೆ ಎನ್ನುವ ಹೆಸರನ್ನು ಪಡ್ಕೊಂಡು ಸಾಕಷ್ಟು ಕಾಯಿಗಳಂದರೆ ನನಗೆ ಬೇರೆ ಕಡೆ ಹೋದಾಗ ಎಲ್ಲ ವಿಭಿನ್ನ ಮಾದರಿಯ ಚಪ್ಪರದ ಹಲವು ವಿಧಗಳನ್ನು ಕಾಣ್ಬೋದು ಚಪ್ಪರದವರಲ್ಲಿ. ಆ ಎಲ್ಲ ಬೀಜಗಳು ನಮಗೆ ಜಾಗ ಕೂಡ ಇಲ್ಲ, ಕೆಳಗಡೆ ಒಂದು ಜಾಗದಲ್ಲಿ ಆಶ್ರಯವನ್ನು ಪಡೆದು ಬಳ್ಳಿಯಿಂದ ಬಂದಿರುವಂಥದ್ದು. ನೋಡಿ ನೋಡಿ, ಇದು ಹೂವಾಗುವಂತಹ ಹಂತ. ಅದ ನಂತರ ನೋಡಿ ಈ ಥರದ ಹೂವು ಅರಳಿರುತ್ತೆ. ಇದಕ್ಕಂತೂ ಜೇನುನೊಣಗಳು, ಪುಟ್ಟ ಪುಟ್ಟ ಜೇನುನೊಣಗಳು, ಅಂದರೆ ಪುಟ್ಟ ಸಣ್ಣ ಜೇನುನೊಣಗಳು ಬಂದು ಲಗ್ಗೆ ಇಡ್ತವೆ ಮಧುವನ್ನು ಆಸ್ವಾದಿಸಲಿಕ್ಕೆ. ಅದಂತೂ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ನಾನಂತೂ ಸಾಕಷ್ಟು ಶಾರ್ಟ್ಸ್ಗಳಲ್ಲಿ ಈ ಹೂವಿನನ್ನು ಆಗಾಗ ಬಳಸ್ಕೋತಾ ಇರ್ತೀನಿ. ಮತ್ತು ಮಳೆಗಾಲದಲ್ಲಂತೂ ತುಂಬ ಚಂದದ ವಿಭಿನ್ನ ಅಂದರೆ ಅದೇ ಇದರ ಮಧುವನ್ನು ಆಶ್ರಯಿಸಿ ಬರ್ತಕ್ಕಂಥ ಸಾಕಷ್ಟು ಚಿಟ್ಟೆ ಜೇನುನೊಣಗಳು ತುಂಬ ಖುಷಿ ಕೊಡುವಂಥದ್ದು. ಪಾತರಗಿತ್ತಿಯರು, ವಿಭಿನ್ನ ಪಾತರಗಿತ್ತಿಯರು ಬರ್ತಾರೆ. ನನ್ನ ಕಣ್ಣಿಗೆ ಕಂಡ ತಕ್ಷಣ ಅದನ್ನು ವಿಡಿಯೋ ಚಿತ್ರೀಕರಣ ಮಾಡ್ಕೋತೇನೆ. ನೋಡಿ ಎಷ್ಟು ಚಂದದ ಮದರಂಗಿ.
ಇದನ್ನು ನೋಡಲಿಕ್ಕೆ ಒಂದು ಖುಷಿಯಾಗುತ್ತೆ. ಹಾಗಾಗಿ ಇದನ್ನು ಗೊತ್ತೇ ಇದೆ ನಿಮಗೆ, ಮೆಹಂದಿ ದಿನ ಅಂತಲೇ ನಾವು ಮೆಹಂದಿ ಅಲಂಕಾರಕ್ಕೆ ಬಳಸ್ಕೊಳ್ಳುವಂಥದ್ದು. ವಧುವಿನ ಅಂಗೈ ಪಾದಗಳ ಮೇಲೆ ಬಿಡಿಸುವ ಚಿತ್ತಾರ, ವಿಭಿನ್ನ ಹೂವಿನ ಆಕಾರಗಳಲ್ಲಿ ಇದನ್ನು ನಾವು ಗಮನಿಸಬಹುದಾಗಿದೆ. ಮತ್ತು ಈಜಿಪ್ಟ್ನಲ್ಲಿ ಪಿರಮಿಡ್ಗಳಲ್ಲಿ ಅದೇ ಮಮ್ಮಿಗಳ ಕೈ ಹುರುಗಳಲ್ಲೂ ಮೆಹಂದಿಯ ರಂಗನ್ನು ಇತಿಹಾಸಕಾರರು ಗುರುತಿಸಿದ್ದಾರೆ. ಇದರ ಬಣ್ಣ, ಇದಕ್ಕೆ ಮನಸೋತು ಗಂಡಸರು ಕೂಡ ದಾಡಿ ಮೀಸೆಗಳಿಗೆ ರಂಗು ಬರೆಸಲು ಮತ್ತು ಕಡೆಗೆ ಕುದುರೆಗಳ ಬಾಲದ ಸೌಂದರ್ಯವನ್ನು ಹೆಚ್ಚಿಸಲು ಕೂಡ ಇದನ್ನು ಮೆಹಂದಿಯ ರಂಗನ್ನು ಬಳಸ್ತಾರೆ. ಗೋರಂಟಿಯ ಎಲೆಯಲ್ಲದೆ ಹೂವು ಕೂಡ ತುಂಬ ಸುವಾಸನೆಯನ್ನು ನೀಡೋದ್ರಿಂದ ನಸುಗುಲಾಬಿ, ಬಿಳಿ ಮೆಹಂದಿ ಹೂಗಳು ವಿಶಿಷ್ಟ. ಇವುಗಳಿಂದ ಹಿನಾ ಅತ್ತರ್ ಅದೇ ಹಿನಾ ಅತ್ತರ್ರ ಮೂಲವೇ ಈ ಹೂವುಗಳಿಂದ ತೆಗೆದ ಸುವಾಸನೆ ಆಗಿರುತ್ತೆ, ಸುವಾಸನ ಎಣ್ಣೆ ಆಗಿರುತ್ತೆ. ನಿದ್ರಾಹೀನತೆಯಿಂದ ಬಳಲುವವರು ಮೆಹಂದಿಯ ತಾಜಾ ಹೂಗಳಿಂದ ಮಾಡಿದ ಹೂಗಳು ಅಂದರೆ ಅತ್ತರನ್ನು ದಿಂಬಿನ ಮೇಲೆ ಸಿಂಪಡಿಸ್ಕೊಳ್ಳೋದ್ರಿಂದ ಕ್ಷಣ ಮಾತ್ರದಲ್ಲಿ ನಾವು ನಿದ್ರೆಗೆ ಶರಣಾಗ್ಬೋದು ಎಂಬುದನ್ನು ಕೂಡ ಕಾಣ್ಬೋದು. ನೋಡಿ, ನಾನು ಅದರ ಬೀಜಗಳನ್ನು ತಗೊಂಡು ಈಗ ಒಂದಷ್ಟು ಸೊಪ್ಪು ಹಾಕಿದ್ದೇನೆ, ಅದ್ರ ಜೊತೆಗೆ ಇದನ್ನು ಹಾಕಿದ್ದೇನೆ. ಇದು ಎಲ್ಲವೂ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಯಾವುದಾದ್ರೂ ಒಂದು ಬಂದೇ ಬಂದಿರುತ್ತೆ. ನೋಡಿ, ನನಗೆ ಇದೇ ರೀತಿ ಬೀಜದಿಂದ ಬಂದಂತಹ ಸಾಕಷ್ಟು ನೋಡಿ ಪುಟ್ಟ ಪುಟ್ಟ ಗಿಡಗಳು ನನಗೆ ಆ ಗಿಡದ ಕೆಳಗಡೆ ಒಂದಷ್ಟು ಪಾಟ್ ಇದೆ. ಆ ಪಾಟ್ ಕೆಳಗಡೆ ಕುತೂಹಲಕ್ಕೆ ಹಾಕಿರುವಂತಹ ಪುಟ್ಟ ಪುಟ್ಟ ಮೆಹಂದಿ ಬೀಜದಿಂದ ಬಂದಂತಹ ಗಿಡಗಳಿವು. ನೋಡಿ ಎಷ್ಟು ಖುಷಿಯಾಗುತ್ತೆ ಅಂದರೆ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿ, ಇನ್ನೊಂದು ಪುಟ್ಟ ಗಿಡ ಕೂಡ ಇಲ್ಲಿ ಬಂದಿದೆ. ಹಂಗಾಗಿ ನಾನು ನಿಮಗೆ ಇದನ್ನು ಉದಾಹರಣೆ ಸಹಿತ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲೊಂದು ಪುಟ್ಟ ಹೂವು ಎಲೆ ಬಂದಿರುವಂಥದ್ದು, ಇದು ಕೂಡ ಮದರಂಗಿದೇನೆ. ಹಾಗಾಗಿ ಮದರಂಗಿ ಬೀಜದಿಂದಲೂ ಕಡ್ಡಿಯಿಂದಲೂ ಮದರಂಗಿಯನ್ನು ಬೆಳೆಸಬಹುದು. ನೋಡಿ, ನಾನು ಅಂಗಳದಲ್ಲಿ ಇಟ್ಕೊಂಡಿರ್ತೇನೆ. ಇದಾಗಿತ್ತು ಇಂದಿನ ವಿಶೇಷ.